ನಮ್ಮ ರಾಜ್ಯದಲ್ಲಿ ಏನು ನಡೀತಾ ಇದೆಪ್ಪ ಅಂತಂದ್ರೆ ಗುಂಡಾ ರಾಜ್ಯ ನಡೀತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ, ಈ ಸರ್ಕಾರ ಬಂದ ನಂತರ ನಾಲ್ಕುನೂರ ತೊಂಬತ್ತು ಕೊಲೆಗಳಾದವು.
ಅವಳು ಒಂದು ಹಲ್ಲೆ ಒಳಗಾದ ಸಂದರ್ಭದಲ್ಲಿ ಸಾವಿಗೀಡಾಗಿದ್ದಾಳೆ. ಗಿರೀಶ್ ಎನ್ನುವ ಒಬ್ಬ ಯುವಕ ನನ್ನನ್ನು ಪ್ರೀತಿ ಮಾಡು ಪ್ರೀತಿ ಮಾಡು ಅಂತೇಳಿ ಏನ್ ಪೀಡಿಸ್ತಾ ಇದ್ದ. ತಾನು ತನ್ನ ಕುಟುಂಬ ನಿರ್ವಹಣೆ ಮಾಡೋದೇ ನನಗೊಂದು ದೊಡ್ಡ ಜವಾಬ್ದಾರಿ ಅದ. ನನ್ನ ತಂದೆ ತಾಯಿ ಇಲ್ಲ, ನನಗೊಬ್ಬಳು ತಂಗಿ ಇದ್ದಾಳೆ, ನನಗೊಬ್ಬಳು ಅಜ್ಜಿ ಇದ್ದಾಳೆ. ನಾನು ಅವಳನ್ನೇ ಸಾಕುವುದೇ ನಿನಗೆ ಒಂದು ದೊಡ್ಡ ಜವಾಬ್ದಾರಿ ಅದ. ನಾನು ಎಲ್ಲಿ ಪ್ರೀತಿ ಮಾಡ್ಲಿ, ನನಗೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಏನಾದ್ರು ನಿರಾಕರಿಸಿದಳು. ಆ ಒಂದು ನಿರಾಕರಣೆಯನ್ನು ಇಟ್ಟುಕೊಂಡು ಇವಾಗ ಈಗ ನಾವು ಒಂದು ಪಾಗಲ್ ಪ್ರೇಮಿ ಅಂತ ಪಟ್ಟ ಕಟ್ಟಿರೋರು. ಪಾಗಲ್ ಯಾಕೆ ಆಗ್ಬೇಕು, ಪ್ರೇಮಿ ಯಾಕೆ ಆಗ್ಬೇಕಾಗಿತ್ತು? ಸುಮ್ಮನೆ ಏನಾರೇ ಒಂದು ಮಾಧ್ಯಮ ಇವತ್ತು ಬರೀತಾವ ಪಾಗಲ್ ಪ್ರೇಮಿ ಆಗಿದ್ರೆ. ಹಿಂಗೆ ಎಷ್ಟು ಮಂದಿಗೂ ಪಾಗಲ್ ಪ್ರೇಮಿಗಳು ಸಿಗಲ್ಲ. ಎಲ್ಲರ ಪ್ರ- ಎಲ್ಲರ ಜೀವನ ಹೊಡಿ ಹೊಡಿಲಿಕ್ಕಾಗಲ್ಲ, ಹೊಡೆಯೋದು ಅಕ್ಷಮ್ಯ ಅಪರಾಧ. ಇವತ್ತು ರಾಜ್ಯದಲ್ಲಿ ಒಂದೇ ವರ್ಷದಲ್ಲಿ ನಾಲ್ಕು ನೂರ ತೊಂಬತ್ತು ಮರ್ಡರ್ಗಳಾಗ್ಯಾವ. ಎಂಬತ್ತು ಪ್ರತಿಶತ ಮಹಿಳೆಯರೇ ಅದಾರ. ಇವತ್ತು ಮಹಿಳೆಯರಿಗಾಗಿ, ಮಕ್ಕಳಿಗಾಗಿ ರಾಜ್ಯದಲ್ಲಿ, ದೇಶದಲ್ಲಿ ಏನಪ್ಪ ಅಂದ್ರೆ ಹಲವಾರು ಕಾನೂನುಗಳದಾವ. ಅವ್ರ ಜೀವನ ಭದ್ರತೆ ಒದಗಿಸುವುದು ಸರ್ಕಾರದ ಆದ್ಯ ಕರ್ತವ್ಯ ಅದ. ಅಂತ ಸಂದರ್ಭದಲ್ಲಿ ಇವತ್ತೇನ ಯುವತಿ ಹುಡುಗಲಿಂದ ನನಗೆ ಟಾರ್ಚರ್ ಆತಂತೇಳಿ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟರು ಕೂಡ ಇವತ್ತು ಇಲಾಖೆದ ದಿವ್ಯ ನಿರ್ಲಕ್ಷ್ಯ, ಸರ್ಕಾರದ ದಿವ್ಯ ನಿರ್ಲಕ್ಷ್ಯದಿಂದ ಇವತ್ತು ಆ ಯುವತಿ ಪ್ರಾಣ ಕಳ್ಕೊಂಡಿದ್ದಾಳೆ. ಇದಕ್ಕೆ ಯಾರು ಹೊಣೆ? ಇವತ್ತು ಸರ್ಕಾರ ಪರಿಹಾರ ಕೊಡಬಹುದು.